Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಡೊನಾಲ್ಡ್ ಟ್ರಂಪ್ ಆಡಳಿತದ ಅವಧಿಯಲ್ಲಿ ಅಮೆರಿಕಕ್ಕೆ ಬರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಭಾರಿ ಇಳಿಕೆಯಾಗಿದೆ. ಈ ಬಾರಿ ಅಡ್ಮಿಷನ್ ಹಿಂದಿನ ಮಟ್ಟದಲ್ಲೇ ಇದೆ ಅಂತ ಕೆಲವು ಯೂನಿವರ್ಸಿಟಿ ಕಾಲೇಜುಗಳು ಹೇಳಿಕೊಂಡಿದ್ರು. ವಿದೇಶಗಳಿಂದ ಹೊಸ ವಿದ್ಯಾರ್ಥಿಗಳ ಹರಿವು 17% ಕುಸಿದಿದೆ. ಶರತ್ಕಾಲದಲ್ಲಿ ಅಂದ್ರೆ ಸೆಪ್ಟೆಂಬರ್ನಿಂದ ಡಿಸೆಂಬರ್ ಅವಧಿಗೆ ಹೆಚ್ಚಿನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಪ್ರವೇಶಿಸಿಲ್ಲ. ಅಮೆರಿಕ ಮರೆತರೇ ವಿದೇಶಿ ವಿದ್ಯಾರ್ಥಿಗಳು? USಗೆ ಯಾಕೆ ಬರುತ್ತಿಲ್ಲ ಹೊಸ ಸ್ಟೂಡೆಂಟ್ಸ್? ರಾಯ್ಟರ್ಸ್ ವರದಿಯ ಪ್ರಕಾರ ಈ ಕುಸಿತಕ್ಕೆ ಮುಖ್ಯ ಕಾರಣ ಟ್ರಂಪ್ ಆಡಳಿತದಲ್ಲಿ ವಿದ್ಯಾರ್ಥಿ ವೀಸಾ ಮೇಲೆ ಹೆಚ್ಚುತ್ತಿರುವ ನಿರ್ಬಂಧಗಳು. ಭಾರತೀಯ ವಿದ್ಯಾರ್ಥಿಗಳು ಸೇರಿದಂತೆ ವಿದೇಶಿ ವಿದ್ಯಾರ್ಥಿಗಳಿಗೆ USನಲ್ಲಿ ಶಿಕ್ಷಣ ಪಡೆಯುವುದು ಈಗ ಕಠಿಣವಾಗ್ತಿದೆ. ಹೆಚ್ಚಿನ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳು ಹೊಸ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಕುಸಿತ ಆಗಿರುವುದಾಗಿ ವರದಿ ಮಾಡಿವೆ. ಈ ಇಳಿಕೆಯೇ ರಾಷ್ಟ್ರೀಯ ಮಟ್ಟದ ಒಟ್ಟಾರೆ ಕುಸಿತಕ್ಕೆ ಪ್ರಮುಖ ಕಾರಣವಾಗಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ, ಇಂದಿಗೂ ಕೂಡ ಭಾರತವೇ ಅಮೆರಿಕದಲ್ಲಿನ ಉನ್ನತ ಶಿಕ್ಷಣಕ್ಕೆ ಅತಿ ಹೆಚ್ಚು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಕಳಿಸುತ್ತಿರುವ ಅತಿ ದೊಡ್ಡ ಮೂಲವಾಗಿದೆ. ಇನ್ಸ್ಟಿಟ್ಯೂಟ್ ಆಫ್ ಇಂಟರ್ನ್ಯಾಷನಲ್ ಎಜುಕೇಶನ್ IIE ವರದಿಯ ಪ್ರಕಾರ ಹೊಸ ಅಂತಾರಾಷ್ಟ್ರೀಯ ದಾಖಲಾತಿಯಲ್ಲಿ ಇಳಿಕೆ ಕಂಡಿರುವ ಸಂಸ್ಥೆಗಳಲ್ಲಿ 96% ಸಂಸ್ಥೆಗಳು ವೀಸಾ ಅರ್ಜಿಗಳ ಬಗ್ಗೆ ಇರುವ ಆತಂಕವೇ ಕಾರಣ ಎಂದು ಉಲ್ಲೇಖಿಸಿವೆ. ಅದೇ ರೀತಿ 68% ಸಂಸ್ಥೆಗಳು ಪ್ರಯಾಣ ನಿರ್ಬಂಧಗಳೇ ಕಾರಣ ಎಂದು ಹೇಳಿವೆ. ಅಮೆರಿಕದ 825 ಉನ್ನತ ಶಿಕ್ಷಣ ಸಂಸ್ಥೆಗಳಿಂದ ಸಂಗ್ರಹಿಸಿದ ಮಾಹಿತಿಯು ಆಧಾರದ ಮೇಲೆ ಈ ಡೇಟಾ ಕೊಡಲಾಗಿದೆ. IIE ಬಿಡುಗಡೆ ಮಾಡಿದ ಅಂಕಿಅಂಶಗಳ ಪ್ರಕಾರ ಹೊಸ ಪ್ರವೇಶವು 2,77,118 ವಿದ್ಯಾರ್ಥಿಗಳಿಗೆ ಇಳಿದಿರುವುದನ್ನು ತೋರಿಸುತ್ತದೆ. ಇಲ್ಲಿ ಪದವಿಗಳಿಗೆ ಪ್ರವೇಶಾತಿಯು 5% ಏರಿಕೆಯಾದರೂ ಮಾಸ್ಟರ್ಗೆ ಸೇರ್ತಿರುವ ಹೊಸ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ 15% ಕುಸಿತ ದಾಖಲಾಗಿದೆ. ಟ್ರಂಪ್ ಆಡಳಿತವು ವಿದೇಶಿಯರ ವಲಸೆಯ ಬಗ್ಗೆ ಕೈಗೊಂಡ ಕ್ರಮಗಳ ಭಾಗವಾಗಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಮೇಲೆ ಹಲವು ನಿರ್ಬಂಧಗಳನ್ನ ತಂದಿದೆ. ಇದರಲ್ಲಿ ಅಮೆರಿಕದ ವಿಶ್ವವಿದ್ಯಾಲಯಗಳಲ್ಲಿ ಅವರ ದಾಖಲಾತಿಯನ್ನ ಸೀಮಿತಗೊಳಿಸುವ ಪ್ರಸ್ತಾವನೆಗಳು ಕೂಡ ಸೇರಿವೆ. ಇನ್ನು US state department visa ಅರ್ಜಿದಾರರು ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನ ಪಬ್ಲಿಕ್ ಮಾಡುವಂತೆ ತಿಳಿಸಲು ಕಾನ್ಸುಲೇಟ್ ಅಧಿಕಾರಿಗಳಿಗೆ ಅಧಿಕಾರ ನೀಡಿದೆ. ಅಮೆರಿಕದ ಪಾಲಿಗೆ ಹಾನಿ ತರುವ ವ್ಯಕ್ತಿಗಳನ್ನ ಪರಿಶೀಲಿಸೋಕೆ ಈ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಈ ತೀವ್ರ ಪರಿಶೀಲನೆಯಿಂದ ಕೆಲವು ವಿದ್ಯಾರ್ಥಿ ವೀಸಾಗಳನ್ನ ರದ್ದುಗೊಳಿಸಲಾಗಿದೆ. ಹಾಗೆ ಹೊಸದಾಗಿ ವೀಸಾಗೆ ಸಲ್ಲಿಸಿರುವ ಅರ್ಜಿಗಳ ಪ್ರಕ್ರಿಯೆಗಳು ವಿಳಂಬ ಆಗುತ್ತಿವೆ.
ಕಾಲೇಜ್ಗಳಿಂದ ಅಡ್ಮಿಷನ್ ಮುಂದೂಡುವ ಆಯ್ಕೆ. ಯುಎಸ್ಗೆ ಅಗ್ರಸ್ಥಾನದಲ್ಲಿ ಮುಂದುವರೆದ ಭಾರತ. ಒಂದು ಕಡೆ ಹೊಸ ದಾಖಲಾತಿ ಕುಸಿದಿದ್ದರೆ, ಇನ್ನೊಂದು ಕಡೆ 2024-25ರ ಒಟ್ಟಾರೆ ಚಿತ್ರಣ ಬಹಳ ಭಿನ್ನವಾಗಿದೆ. ಓಪನ್ ಡೋರ್ಸ್ ವರದಿಯ ಪ್ರಕಾರ ಒಟ್ಟಾರೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆ ದಾಖಲೆ ಮಟ್ಟಕ್ಕೆ ತಲುಪಿದೆ. ಇದು ಹಿಂದಿನ ವರ್ಷದ 11,26,690ರಷ್ಟಿದ್ದು 11,77,766ಕ್ಕೆ ಏರಿಕೆಯಾಗಿದೆ. ವರ್ಷದಿಂದ ವರ್ಷಕ್ಕೆ 5%ರಷ್ಟು ಹೆಚ್ಚಳವಾಗಿದೆ. ಈ ಹೆಚ್ಚಳವು ಹಿಂದಿನ ಆಡಳಿತದ ಅವಧಿಯಲ್ಲಿ, ಅಂದ್ರೆ ಟ್ರಂಪ್ ಆಡಳಿತಕ್ಕೆ ಬರುವುದಕ್ಕೂ ಮುನ್ನವೇ ಅಮೆರಿಕಕ್ಕೆ ಪ್ರವೇಶಿಸಿದ ದೊಡ್ಡ ವಿದ್ಯಾರ್ಥಿ ಸಮೂಹವನ್ನ ಪ್ರತಿಬಿಂಬಿಸುತ್ತದೆ. ಅಂದರೆ ಹೊಸದಾಗಿ ಪ್ರವೇಶ ಮಾಡುವವರ ಸಂಖ್ಯೆ ಕುಸಿದರೂ ಈಗಾಗಲೇ ಓದುತ್ತಿರುವವರ ಸಂಖ್ಯೆ ಹೆಚ್ಚಿರುವುದರಿಂದ ಒಟ್ಟಾರೆ ದಾಖಲಾತಿ ಹೆಚ್ಚಿದೆ. 2024-25ರಲ್ಲಿ ಭಾರತದಿಂದ 3,63,019 ಮಂದಿ ವಿದ್ಯಾರ್ಥಿ ವೀಸಾಗಳ ಮೂಲಕ ಅಮೆರಿಕ ಪ್ರವೇಶಿಸಿದ್ದಾರೆ. ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ 10%ರಷ್ಟು ಹೆಚ್ಚಳ ಕಂಡಿದೆ. ಚೀನಾ 2,65,919 ವಿದ್ಯಾರ್ಥಿಗಳಿಗೆ ಎರಡನೇ ಸ್ಥಾನದಲ್ಲಿದೆ. ಚೀನಾದ ವಿದ್ಯಾರ್ಥಿಗಳ ಹರಿವಿನ ಸಂಖ್ಯೆಯಲ್ಲಿ 4%ರಷ್ಟು ಇಳಿಕೆ ಕಂಡು ಬಂದಿದೆ. Bangladesh, Canada, Colombia, Ghana, Bharat, Nepal, Nigeria, Pakistan, Peru, Spain ಮತ್ತು ವಿಯೆಟ್ನಾಂ ಸೇರಿದಂತೆ 12 ದೇಶಗಳಿಂದ ದಾಖಲೆ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಬಂದಿದ್ದಾರೆ. ನೇಪಾಳದಿಂದ 49%ರಷ್ಟು ಮತ್ತು ವಿಯೆಟ್ನಾಂನಿಂದ ಯುಎಸ್ಗೆ ಪ್ರವೇಶಿಸುವವರ ಸಂಖ್ಯೆ 26%ರಷ್ಟು ಹೆಚ್ಚಳ ಕಂಡಿದೆ. ಇದರಿಂದ ವಿಯೆಟ್ನಾಂ 5ನೇ ಸ್ಥಾನಕ್ಕೆ ಜಿಗಿದಿದೆ. ಒಟ್ಟಾರೆ ದಾಖಲಾತಿ ಹೆಚ್ಚಿದ್ದರೂ ಹೊಸ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿದಿದೆ. ಹೊಸ ಪ್ರವೇಶವು ಈಗಿನ 2-3 ತಿಂಗಳಲ್ಲಿ ಆಗಿರುವ ಬೆಳವಣಿಗೆಯನ್ನ ಸೂಚಿಸುತ್ತದೆ. ಆದರೆ ಒಟ್ಟಾರೆ ವಿದ್ಯಾರ್ಥಿಗಳ ಅಡ್ಮಿಷನ್ ಪ್ರಮಾಣವು ಒಂದು ವರ್ಷ ಅಥವಾ ಅದಕ್ಕಿಂತ ಹಿಂದೆ ತೆಗೆದುಕೊಂಡ ನಿರ್ಧಾರಗಳನ್ನ ಸೂಚಿಸುತ್ತದೆ. ಈ ಹೊಸಬರ ಸಂಖ್ಯೆ ಇಳಿಕೆಗೆ ಈ ವರ್ಷ ಜನವರಿಯಿಂದ ಆಗಿರುವ ಬದಲಾವಣೆಯೇ ಮೂಲ ಕಾರಣವಾಗಿದೆ. 2025ರ ಜನವರಿ ಮತ್ತು ಮೇ ನಡುವೆ F1 visa ವಿತರಣೆಯಲ್ಲಿ 14%ರಷ್ಟು ಇಳಿಕೆಯಾಗಿದೆ. ಹಾಗೆ ಮೇನಿಂದ ಆಗಸ್ಟ್ ಅವಧಿಯಲ್ಲಿ ವೀಸಾ ಅಪಾಯಿಂಟ್ಮೆಂಟ್ ಬುಕಿಂಗ್ ಮತ್ತು ಸಂದರ್ಶನವನ್ನ ಸ್ಥಗಿತಗೊಳಿಸಲಾಗಿದೆ. ಸುಮಾರು 4 ವಾರಗಳ ತಾತ್ಕಾಲಿಕ ವಿರಾಮದಿಂದಲೂ ಸಾವಿರಾರು ವಿದ್ಯಾರ್ಥಿಗಳು ಯುಎಸ್ನಲ್ಲಿ ಅಡ್ಮಿಷನ್ ಪಡೆಯೋಕೆ ಸಾಧ್ಯವಾಗದೆ ಹೊರಗುಳಿದರು. ಟ್ರಂಪ್ ಆಡಳಿತವು ಪ್ರಮುಖ ವಿಶ್ವವಿದ್ಯಾಲಯಗಳೊಂದಿಗಿನ ವಿವಾದಕ್ಕೆ ಇಳಿದಿದ್ದು, ಸಂಶೋಧನಾ ನಿಧಿಗೆ ಹಣಕಾಸು ನೆರವು ಕಡಿತ, ತೆರಿಗೆ ಹಾಕುವ ಬೆದರಿಕೆ, ಫಾರಿನ್ ಫಂಡ್ಗಳನ್ನ ನಿಲ್ಲಿಸಿದ್ದು ವಿದ್ಯಾರ್ಥಿಗಳ ಅಡ್ಮಿಷನ್ ಮೇಲೆ ದೊಡ್ಡ ಪರಿಣಾಮ ಬೀರಿದೆ.
NAFSA ಅಂದಾಜಿನ ಪ್ರಕಾರ 2024-25ರ ಶೈಕ್ಷಣಿಕ ವರ್ಷದಲ್ಲಿ ಸುಮಾರು 1.2 ಮಿಲಿಯನ್ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು USನಲ್ಲಿ ಅಧ್ಯಯನ ಮಾಡಿದ್ದಾರೆ. ಇವರು 2024ರಲ್ಲಿ US ಆರ್ಥಿಕತೆಗೆ ಸುಮಾರು 5,500 ಕೋಟಿ ಡಾಲರ್ ಕೊಡುಗೆ ನೀಡಿದ್ದಾರೆ. ವಿದೇಶಿ ವಿದ್ಯಾರ್ಥಿಗಳಿಗೆ US ಸರ್ಕಾರದಿಂದ ಆರ್ಥಿಕ ನೆರವು ಸಿಗುವುದಿಲ್ಲ. ಹಾಗಾಗಿ ಅವರು ಪೂರ್ಣ ಶುಲ್ಕವನ್ನ ಪಾವತಿಸುತ್ತಾರೆ. ಹಾಗಾಗಿ ಫಾರಿನ್ ಸ್ಟೂಡೆಂಟ್ಸ್ ಶಿಕ್ಷಣ ಸಂಸ್ಥೆಗಳಿಗೂ ಪ್ರಮುಖ ಆದಾಯದ ಮೂಲವಾಗಿದ್ದಾರೆ. ಈ ಅನಿಶ್ಚಿತತೆಯನ್ನ ನಿಭಾಯಿಸಲು ಸಂಸ್ಥೆಗಳು ಮುಂದಿನ ಶೈಕ್ಷಣಿಕ ಅವಧಿಗೆ ಪ್ರವೇಶ ಮುಂದೂಡುವ ಆಯ್ಕೆಗಳನ್ನ ನೀಡುತ್ತಿವೆ. ಶೇಕಡ 72ರಷ್ಟು ಸಂಸ್ಥೆಗಳು 2026ರ ಮಾರ್ಚ್ನಿಂದ ಮೇವರೆಗೂ ಅವಧಿಗೆ ಮತ್ತು ಶೇಕಡ 56ರಷ್ಟು ಸಂಸ್ಥೆಗಳು 2026ರ ಸೆಪ್ಟೆಂಬರ್ ಅವಧಿಯಲ್ಲಿ ಪ್ರವೇಶಕ್ಕೆ ಮುಂದೂಡಿಕೆಯನ್ನ ನೀಡಿದೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ, US ಶಿಕ್ಷಣ ವಲಯದಲ್ಲಿ ಒಟ್ಟಾರೆ ದಾಖಲಾತಿ ಹೆಚ್ಚಿದ್ದರೂ ಹೊಸ ವಿದ್ಯಾರ್ಥಿಗಳ ಪ್ರವೇಶದಲ್ಲಿನ ಇಳಿಕೆ ಗಂಭೀರ ಇಳಿಕೆಗೆ ಆತಂಕವಾಗಿದೆ. ಅಮೆರಿಕದ ನೀತಿಗಳಲ್ಲಿನ ಬದಲಾವಣೆಗಳು ಭಾರತೀಯ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಕನಸುಗಳ ಮೇಲೆ ಪರಿಣಾಮ ಬೀರುತ್ತಿದೆ ಅನ್ನೋದರಲ್ಲಿ ಸಂದೇಹವಿಲ್ಲ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.